ಸ್ನೇಹಿತರೆ ನಮಸ್ಕಾರ. ಅವರಿಬ್ಬರು ಕಾಲೇಜಿನ ಕ್ಲಾಸ್ಮೇಟ್ಗಳು. ಚೆನ್ನಾಗಿ ಓದಿದ್ರೆ ಒಳ್ಳೆಯ ಕೆಲಸ ಮಾಡಿಕೊಂಡು ಲೈಫ್ ಸೆಟ್ಲ್ ಮಾಡ್ಕೋತಾ ಇದ್ರು. ಆದರೆ ಆನ್ಲೈನ್ ಗೇಮಿಂಗ್ನ ಗೀಳಿಗೆ ಬಿದ್ದಿದ್ರು. ಗೇಮ್ ಜೊತೆಗೆ BMW ಆಸೆಗೆ ಗೆಳೆಯನಿಗೆ ಚಿನ್ನಾಭರಣವನ್ನು ಕೊಟ್ಟಿದ್ದ ಯುವತಿ ತನ್ನ ಉಸಿರನ್ನೇ ಕಳ್ಕೊಂಡಿದ್ದಾಳೆ. ಹೌದು, ಕಳೆದ 2-3 ದಿನದ ಹಿಂದೆ ತನ್ನ ಮನೆಯ ಬಾಲ್ಕನಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ಯುವತಿ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಯುವತಿ ಮೊಬೈಲ್ ಪೌಚಿನಲ್ಲಿ ಸಿಕ್ಕಂತಹ ಡೆತ್ ನೋಟ್ನಲ್ಲಿ ಯುವತಿಯ ಸಾವಿನ ಸೀಕ್ರೆಟ್ ರಿವೀಲ್ ಆಗಿದ್ದು, ಆಕೆ ಸಾವಿಗೆ ಕಾರಣವಾಗಿದ್ದ ಆರೋಪಿಯನ್ನ ರಾಜಾಜಿನಗರದ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ತಮ್ಮ ಮಕ್ಕಳು ಭವಿಷ್ಯದಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸವನ್ನ ಸಂಪಾದಿಸಿ ಜೀವನದಲ್ಲಿ ಸೆಟ್ಲಾಗಬೇಕು ಅಂತ ಪೋಷಕರು ಮಕ್ಕಳ ಬಗ್ಗೆ ಕನಸು ಕಾಣ್ತಾರೆ. ಆದರೆ ಕೆಲ ಯುವಕ ಯುವತಿಯರು ಕಾಲೇಜಿಗೆ ವಿದ್ಯಾಭ್ಯಾಸವನ್ನು ಬಿಟ್ಟು ಬೇರೆ ಚಟಕ್ಕೆ ಬಿದ್ದು ಹಾಳಾಗ್ತಾರೆ. ಹೀಗೆ ರಾಜಾಜಿನಗರದ ಖಾಸಗಿ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಯುವತಿ ಪ್ರಿಯಾಂಕಾ ಕಳೆದ 2-3 ದಿನಗಳ ಹಿಂದೆ ನೇಣಿಗೆ ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಾಳೆ. ತನಿಖೆ ವೇಳೆ ಆಕೆ ಆತ್ಮಹತ್ಯೆಗೆ ಆಕೆಯ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ದಿಗಂತ್ ಕಾರಣ ಅನ್ನುವುದು ತನಿಖೆಯ ವೇಳೆ ಗೊತ್ತಾಗಿದೆ. ಈ ಫೋಟೋದಲ್ಲಿ ಕಾಣುತ್ತಾ ಇರುವ ಇವನೇ ನೋಡಿ ದಿಗಂತ್. ಇಬ್ಬರು ಕೂಡ ರಾಜಾಜಿನಗರದ ಖಾಸಗಿ ಕಾಲೇಜಿನಲ್ಲಿ ಮೊದಲ ಸೆಮಿಸ್ಟರ್ BComನ ವ್ಯಾಸಂಗ ಮಾಡ್ತಾ ಇದ್ರು. ದಿಗಂತ್ ಹಾಗೂ ಪ್ರಿಯಾಂಕಾ ಇಬ್ಬರು ಸ್ನೇಹಿತರಾಗಿದ್ರು. ದಿಗಂತ್ ಜೊತೆ ಸೇರಿ ಪ್ರಿಯಾಂಕಾ ಆನ್ಲೈನ್ ಗೇಮಿಂಗ್ನಲ್ಲಿ ಹಣ ಹೂಡಿಕೆಯ ಗೀಳಿಗೆ ಬಿದ್ದಿದ್ಲು. ಆನ್ಲೈನ್ನಲ್ಲಿ ಹಣ ಹೂಡಿಕೆ ಮಾಡಿದರೆ ಹಣ ಡಬಲ್ ಆಗುತ್ತೆ, BMW car ತಗೋಬೋದು ಅಂತ ದಿಗಂತ್ ಆಸೆಯನ್ನು ತೋರಿಸಿರ್ತಾನೆ. ದಿಗಂತ್ ಮಾತನ್ನ ನಂಬಿ ಮನೆಯಲ್ಲಿ ತಂದೆ ತಾಯಿಗೆ ಗೊತ್ತಿಲ್ಲದೆ ಸುಮಾರು 15 ಲಕ್ಷದಷ್ಟು ಹಣ ಚಿನ್ನಾಭರಣವನ್ನ ಆಕೆ ದಿಗಂತ್ಗೆ ನೀಡಿದ್ಲು. ಆದರೆ ಚಿನ್ನಾಭರಣವನ್ನ ಹಣವಿಟ್ಟ ದಿಗಂತ್ ಆನ್ಲೈನ್ ಗೇಮಿನಲ್ಲಿ ಹೂಡಿಕೆ ಮಾಡಿದ್ದೀನಿ ಅಂತ ಪ್ರಿಯಾಂಕಾಗೆ ನಂಬಿಸಿ ಐಷಾರಾಮಿಯ ಜೀವನವನ್ನ ನಡೆಸ್ತಾ ಇದ್ದ. ಹಲವು ದಿನ ಕಳೆದ್ರೂ ಹಣ ಚಿನ್ನಾಭರಣ ವಾಪಸ್ ನೀಡದೆ ದಿಗಂತ್ ಸತಾಯಿಸ್ತಾ ಇದ್ದ. ಕೊಟ್ಟ ಹಣವನ್ನ ವಾಪಸ್ ಕೇಳಿದ್ರೂ ಕೇರ್ ಮಾಡ್ತಾ ಇರಲಿಲ್ಲ. ಇತ್ತ ಮನೆಯಲ್ಲಿ ಗೊತ್ತಾದ್ರೆ ಏನಾಗುತ್ತೋ ಎಂಬ ಭಯದಲ್ಲಿ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಿದ್ದ ಪ್ರಿಯಾಂಕಾ ಮನನೊಂದು ಶುಕ್ರವಾರ ಬೆಳಿಗ್ಗೆ ಮನೆಯ ಬಾಲ್ಕನಿಯ ಹೊರಗೆ ಬಟ್ಟೆಯಿಂದ ನೇಣು ಹಾಕಿಕೊಂಡ್ಳು. ಪ್ರಿಯಾಂಕಾ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಪೌಚಿನಲ್ಲಿ ಇಂಗ್ಲಿಷ್ನಲ್ಲಿ ಬರೆದಿದ್ದಂತಹ ಡೆತ್ ನೋಟ್ ಪತ್ತೆಯಾಗಿದ್ದು, ಅದರಲ್ಲಿ ನನ್ನ ಸಾವಿಗೆ ದಿಗಂತ್ ಕಾರಣ ಅಂತ ಘಟನೆಯ ಬಗ್ಗೆ ಕಂಪ್ಲೀಟ್ ಆಗಿ ಉಲ್ಲೇಖಿಸಿದ್ದಾಳೆ. ಇನ್ನು ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ರಾಜಾಜಿನಗರದ ಪೊಲೀಸರು ಆರೋಪಿ ದಿಗಂತಿಯನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ.